ಕರ್ನಾಟಕ ರಾಜ್ಯ ರಕ್ಷಣಾ ಸಮಿತಿ ರೋಣ ತಾಲೂಕು ಘಟಕ ಇವರ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವದ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಕನ್ನಡ ನಾಡು ನುಡಿ ನೆಲ ಜಲ ಇವೆಲ್ಲವನ್ನ ಹೊತ್ತು ನಿಂತ ಕನ್ನಡಾಂಬೆಯ ಉತ್ಸವ ಮಾಡುತ್ತಿರುವ ನಾವು ಈಗಿನ ಪೀಳಿಗೆ ಅದನ್ನ ಉಳಿಸಿಕೊಳ್ಳಲು ಶ್ರಮಿಸಬೇಕಾಗಿದೆ. ಕನ್ನಡ ನಾಡು ನುಡಿಗೆ ಜೀವವನ್ನೇ ಮುಡುಪಾಗಿ ಇಟ್ಟಿದ್ದೇವೆ. ಈ ದಿವಸ ಹೆಮ್ಮೆಯ ದಿನ. ನಾವು ಮತ್ತು ಮಕ್ಕಳು ಇದೇ ರೀತಿ ಮುಂದಿನ ದಿನದಲ್ಲಿ ನಡೆಸಿಕೊಂಡು ಹೋಗಬೇಕಾಗಿದೆ ಎಂದು ರಾಜ್ಯ ಸಮಿತಿಯ ಸಂಘಟನಾ ಕಾರ್ಯದರ್ಶಿಯಾದ ಶ್ರೀ ಭೀಮರೆಡ್ಡಿ ರಡ್ಡೇರವರು ಮಾತನಾಡಿದ್ದಾರೆ. ರೋಣ ತಾಲೂಕು ಅಧ್ಯಕ್ಷರು ಮಾತನಾಡಿ, ಸಾವಿರ ಭಾಷೆಗಳಲ್ಲಿ ತಾಯಿ ಭಾಷೆಯೇ ಮಿಗಿಲು. ಕನ್ನಡಮ್ಮನ ಮಕ್ಕಳಾಗಿ ಹೆಮ್ಮೆಯಿಂದ ನಮ್ಮ ನಾಡು ನುಡಿಯನ್ನ ಗೌರವಿಸಿ ಪ್ರೀತಿಸೋಣ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎನ್ನುವುದು ಜಗದ ದಶದಿಕ್ಕುಗಳಲ್ಲಿ ಮೊಳಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಜೈ ಕನ್ನಡಾಂಬೆ, ಜೈ ಕರ್ನಾಟಕ ಎಂದು ಬಸವರಾಜ ನೀಲ್ಗಾರ್ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಭೀಮರೆಡ್ಡಪ್ಪ ರಡ್ಡೇರ್, ಬಸವರಾಜ್ ನೀಲ್ಗಾರ್, ಅರಹುಣಸಿ ವಕೀಲರು, ಶೇಖರಗೌಡ ಜಕ್ಕನಗೌಡ್, ಅಶೋಕ್ ಗಡ್ಗಿ, ಮಹಾಂತೇಶ್ ರಡ್ಡೇರ್, ಎಂಕೆ ಕರ್ನಾಚಿ, ಅಮೀನ್ ಸಾಬ್ ಮದಬಾವಿ, ಬಸವರಾಜ್ ಬಾವಿ, ದೇಸಾಯಿ ಗೌಡ್ ಭೀಮನಗೌಡ್, ಸುರೇಶ್ ಸಿರೋಳ್, ವೀರೇಶ್ ದೊಡ್ಡಣ್ಣವರ್ ಇನ್ನೂ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau report Rudrappa Hebballi, NKS TV 4, Ron.
ಘೋಷ ಜನನಿಗೆ ನೀವು ಇನ್ನಾವೇಶ ಹಸುರಿನ ವೇದದ ಮಾಲೆ ನಿನ್ನಯ ಕೊರಳಿನ ಮಾಲೆ ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಹೊಯ್ಸಳ ಪುರಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳ ಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕವೀಂದ್ರ ಭಾರತ ಜನನಿಯ ತನುಜಾತೆ ತೈಲಪ ಹೊಯ್ಸಳರಾಳಿದ ನಾಡೆ ನಂದನ ಸಕಲರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರಗಂಗಾ ಚೈತನ್ಯ ಪರಮಹಂಸ ಲಿಂಗೇಶ್ವರ ಭಾರತ ಜನನಿಯ ತನುಜಾತೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ ಜನಕನ ಹೋಲುವ ದೊರೆಗಳ ಧಾಮ ಭಾರತ ವೈದಿಕರ ನಾಮ ಕನ್ನಡ ನುಡಿ ಕುಣಿದಾಡುವ ಗೇಹ ಕನ್ನಡ.